ಸ್ನೇಹಿತರೆ ನಮಸ್ತೆ. ನೋಡಿ, ಇವತ್ತು ಯಾವುದೋ ಒಂದು ಜಾಗಕ್ಕೆ ಬಂದಿದ್ದೀವಿ. ನಮ್ಮ ಕ್ಲೈಂಟ್ಸ್ ಏನು ಮಾಡಿದ್ದಾರೆ, ಸೈಟ್ಸ್ಗಳನ್ನು ತೊಗೊಂಡಿದ್ದಾರೆ. ಈ ತೊಗೊಂಡಂಥ ಸಂದರ್ಭದಲ್ಲಿ ನೋಡಿ, ನಾನು ಸಾವಿರ ಬಾರಿ ನಿಮಗೆ ಸಾರ್ವಜನಿಕರಿಗೆ ಹೇಳ್ತಾನೆ ಇರ್ತೀನಿ, ರೆವಿನ್ಯೂ ಲ್ಯಾಂಡ್ಸ್ಗಳಲ್ಲಿ ಸೈಟ್ಗಳನ್ನು ತೊಗೊಳ್ಬೇಡಿ. ಅಕಸ್ಮಾತ್ ತೊಗೊಂಡ್ರೂ ಸಹ ಇಮ್ಮಿಡಿಯೇಟು ನೀವು ಜಾಗದ ಹತ್ರ ಹೋಗಿ, ಜಾಗದ ಹತ್ರ ಹೋಗ್ಬಿಟ್ಟು ನೀವು ಒಂದು ಆ ಮನೆಯನ್ನು ತೊಗೊಳ್ಳಿ, ಸ್ವಾಧೀನಕ್ಕೆ ತೊಗೊಳ್ಳಿ. ಒಂದು ಮನೆ ಕಟ್ಸ್ಕೊಂಡು ಕರೆಂಟ್ ಬಿಲ್ಲನ್ನು ಎಳಿಸ್ಕೊಂಡಂಥ ಸಂದರ್ಭದಲ್ಲಿ ನಿಮಗೆ ಒಂದು ಸ್ವಾಧೀನಕ್ಕೆ ಇದ್ದೀವಿ ಅನ್ನೋದು ಒಂದು ಕಾನೂನುಬದ್ಧವಾದ ದಾಖಲೆ ಆಗ್ತದೆ. ನೋಡಿ, ನಾವಿವತ್ತು ಇಡೀ ಜನ ಜನತೆ ದಯಮಾಡಿ ನೀವು ನೋಡಿ, ಸಾರ್ವಜನಿಕರಿಗೂ ಶೇರ್ ಮಾಡಿ ಈ ವಿಡಿಯೋಗಳನ್ನು, ಕಾನೂನಲ್ಲಿ ಮಾಹಿತಿಗಳನ್ನು ತಿಳ್ಕೊಳ್ಳಿ. ಇವತ್ತು ಇದೊಂದು ಜಾಗದ ಸಮಸ್ಯೆ ಅಲ್ಲ, ಇಡೀ ಕರ್ನಾಟಕದ ಸಮಸ್ಯೆ ಇದು. ಎಲ್ಲೆಲ್ಲಿ ನೀವು ಸೈಟ್ಗಳನ್ನು ತೊಗೊಳ್ಬಿಡ್ತೀರಾ? ಈಗ ನೋಡಿ, ಪಾಪ ಒಂದು ಐದು ಜನ ಎಪ್ಪತ್ತೆರಡು ಎಂಬತ್ತು ವರ್ಷ ವಯಸ್ಸಾಗಿದೆ ಹೆಣ್ಮಕ್ಳು ಎಲ್ಲೋ ಗಾರ್ಮೆಂಟ್ಸ್ ಕೆಲ್ಸಕ್ಕೆ ಹೋಗಿ ಒಂದೊಳ್ಳೆ ದುಡ್ಡನ್ನು ಕೊಟ್ಟು ಜಾಗವನ್ನು ಖರೀದಿ ಮಾಡಿಬಿಟ್ಟಿದ್ದಾರೆ. ಈ ಜಾಗ ಖರೀದಿ ಮಾಡಿದಂಥ ಜಾಗದಲ್ಲಿ ನಾವಿರೋದು. ಈಗೇನಾಗುತ್ತೆ ಸಮಸ್ಯೆ, ಯಾರೋ ಹಳೇ ಲ್ಯಾಂಡ್ ಲಾರ್ಡ್ಸ್ ಬರ್ತಾರೆ, ಜಾಗ ನಮ್ಮದು ಅಂತ ಬರ್ತಾರೆ, ಡಾಕ್ಯುಮೆಂಟ್ಸ್ಗಳನ್ನು ತೊಗೊಂಡು ಬರ್ತಾರೆ. ಆಗ ನೀವೇನಾಗುತ್ತೆ, ಸಿವಿಲ್ ಲಿಟಿಗೇಷನ್ಸು ನಾವು ಸಾಮಾನ್ಯವಾಗಿ ಹೇಳೋದಕ್ಕೆ ಬರಲ್ಲ. ನೀವೇನಾದ್ರು ಕೋರ್ಟ್ಗೆ ಹೋದಂಥ ಸಂದರ್ಭದಲ್ಲಿ ಅದರದೇ ಆದಂಥ ಟ್ರಯಲ್ ಇರುತ್ತೆ. ಎಂಟು ವರ್ಷ, ಹತ್ತು ವರ್ಷ, ಹನ್ನೆರಡು ವರ್ಷ ಈ ಥರ ಟ್ರಯಲ್ ಪಾಸ್ ಆಗಿಬಿಡುತ್ತೆ. ಆದರೆ ನೀವು ಕಾನೂನುಬದ್ಧವಾಗಿ ಈ ಜಾಗಗಳನ್ನು ತೊಗೊಂಡ ಮೇಲೆ ನಿಮಗೆ ನ್ಯಾಯ ಎಲ್ಲಿ ಸಿಗುತ್ತೆ? ಈಗ ಪಾಪ ಅವ್ರು ಯಾರೋ ಮನೆ ಕಟ್ಟಬೇಕು, ಲೋನ್ ಹಾಕಿಸ್ಕೋಬೇಕು ಅಂತ ಬಂದಿದ್ದಾರೆ. ಇಲ್ಲಿ ಬಂದರೆ ಜಾಗನೇ ಇಲ್ಲ. ಜಾಗದ ಹತ್ರ ಬಂದರೆ ಅವ್ರೊಂದು ಗಲಾಟೆ, ಇವ್ರೊಂದು ಗಲಾಟೆ. ಬಟ್ ನಿಮಗೆ ಸೈಟನ್ನು ತೊಗೊಂಡಾಗ ಮನೆ ಕಟ್ಸ್ಕೋಬೇಕು ಅನ್ನೋ ಹಿತಾಸಕ್ತಿ ಇರೋರು ನ್ಯಾಯಕ್ಕೋಸ್ಕರ ಎಲ್ಲಿ ಹೋಗ್ಬೇಕಾಗ್ತದೆ? ಈಗ ಕೋರ್ಟ್ಗೆ ಹೋಗಿದ್ದೀವಿ, ಕೋರ್ಟ್ಗೆ ಹೋಗೋದು ಬರೋದು ಲೇಟ್ ಆಗುತ್ತೆ. ಸರ್ವೇ ಸಾಮಾನ್ಯ ವಾಸ್ತವವಾಗಿ ನಾನು ಹೇಳಬೇಕು ಅಂದರೆ ಒಂದು ಸ್ವಲ್ಪ ಟೈಮ್ ಅಂತೂ ಹಿಡ್ದೇ ಹಿಡಿಯುತ್ತೆ ಕೋರ್ಟಲ್ಲಿ. ಬಟ್ ಈಗ ಜಾಗ ತಗೊಂಡಿರೋರ ನೋವನ್ನು ಕೇಳುವಂಥವ್ರು ಯಾರು ಸ್ನೇಹಿತರೆ? ಹಾಗಾಗಿ ಹೇಳೋದು, ಈಗ ನಾವು ಬಿ ಬಿ ಎಂ ಪಿ ವ್ಯಾಪ್ತಿನಲ್ಲಿ ಏನಾಗುತ್ತೆ ನಾನು ವಿವರವಾಗಿ ಹೇಳ್ತೀನಿ ಕೇಳಿ. ಈಗ ಬಿ ಬಿ ಎಂ ಪಿ ವ್ಯಾಪ್ತಿನಲ್ಲಿ ಏನಾಗುತ್ತೆ, ನಿಮ್ಗೆ ಯಾರು ನಮ್ಮದು ಅಂತ ಜಾಗಗಳನ್ನು ನಮ್ಮದು ಅಂತ ಕಬಳಿಕೆ ಮಾಡೋಕ್ಕೆ ಬರ್ಬೋದು, ಅಥವಾ ಜಾಗ ನಮ್ಮದು ಅಂತ ಬಂದ್ಬಿಡ್ತಾರೆ. ನೀವೊಂದು ಇಪ್ಪತ್ತು ಮೂವತ್ತು ವರ್ಷ ಸೇಲ್ ಡೀಡ್ ಇಟ್ಕೊಂಡಿರ್ತೀರ, ನಮ್ಮದು ರೌಡಿಸಮ್ಮು, ಗುಂಡಾಗಿರಿ, ಜನಗಳು ಕರ್ಕೊಬರೋದು ಇವೆಲ್ಲ ಆಗೇ ಆಗ್ತದೆ. ಈಗ ಆಗುವಂಥ ಸಂದರ್ಭದಲ್ಲಿ ಏನು ಮಾಡ್ತೀರಾ ನೀವು, ಡೈರೆಕ್ಟ್ ಇನ್ಸ್ಪೆಕ್ಟ್ರು ಸ್ಟೇಷನಲ್ಲಿ ಕರೆಕ್ಟಾಗಿದ್ದು ನಿಮಗೆ ಕರೆಕ್ಟಾಗಿ ಡಾಕ್ಯುಮೆಂಟ್ಸ್ ನೋಡಿ ಕರೆಕ್ಟಾಗಿದ್ರೆ ಮಾಡ್ತಾರೆ ಅಷ್ಟೇ. ಇಲ್ಲ ಅಂದರೆ ನಿಮ್ದೇನೇ ಇದ್ರು ಡಾಕ್ಯುಮೆಂಟ್ಸ್ ತಗೊಂಡು direct D C D C P ಆಫೀಸ್ಗೆ ಹೋಗಿ, ಡಿ ಸಿ ಪಿ ಆಫೀಸಲ್ಲಿ ಏನು ನಮ್ಮ ಡಿ ಸಿ ಪಿ ಇರ್ತಾರೆ, ನಮ್ಮ ಕಮಿಷನರ್ ಇರ್ತಾರೆ, ಅವ್ರ ಹತ್ರ ಇನ್ಫ್ಲೂಯೆನ್ಸು, ರೌಡಿಸಮ್ಮು, ಗುಂಡಾಗಿರಿ ಇವೆಲ್ಲ ನಡೆಯಲ್ಲ. ಈಗೇನಾಗುತ್ತೆ, ಒಂದು ಮೂರು ತಿಂಗಳಿಂದ ಯಾವಾಗ ರೆವಿನ್ಯೂ ಲೇಔಟ್ಸನ್ನು ಸ್ಟಾಪ್ ಮಾಡಿದ್ರು, ಯಾರೇ ಒಬ್ಬ ವ್ಯಕ್ತಿ ನಿಮ್ಮದಂಥ ಹೆಸರಲ್ಲಿ ಸೇಲ್ ಡೀಡ್ ಇದ್ದ ನಂತರ ಯಾರೇ ಒಬ್ಬ ಬಂದು ಗೂಂಡಾಗಿರಿ ಮಾಡಿದ್ರೆ ಡೈರೆಕ್ಟ್ ಗೂಂಡಾ ಆ್ಯಕ್ಟ್ ಹಾಕ್ತಾರೆ. ಈಗ ಆಮೇಲೆ ಕಾನೂನನ್ನು ತಿಳ್ಕೊಂಡಿರ್ಬೇಕು ನೀವು. ಆಮೇಲೆ ಸರ್ವೇ ಸಾಮಾನ್ಯವಾಗಿ ಏನಾಗುತ್ತೆ ಅಂದರೆ, ಲೋಕಲಲ್ಲಿ ಸ್ಟೇಷನ್ನಲ್ಲಿ ಇದ್ದಂಥ ಸಂದರ್ಭದಲ್ಲಿ ಪಾಪ ಡಿಪಾರ್ಟ್ಮೆಂಟ್ ಅವರು ಸಿವಿಲ್ ಸೂಟ್ಸ್ ಅಂತ ಅವರು ತೊಗೊಳೋದಿಲ್ಲ. ಅದು ಅವರ ಜವಾಬ್ದಾರಿ. ಅದು ಪೊಲೀಸ್ ಮ್ಯಾನ್ಯುವಲಲ್ಲಿ ಏನು ಬರ್ತದೆ ಆ ಕೆ ಆ ಪ್ರಕಾರವಾಗಿ ಅವ್ರು ಕೆಲಸ ಮಾಡ್ತಾರೆ. ನೀವು ಯಾವುದೇ ಒಂದು ಸೈಟ್ ಲಿಟಿಗೇಷನ್ ಆದಂಥ ಸಂದರ್ಭದಲ್ಲಿ ನೀವು ಏನು ತಲೆ ಕೆಡಿಸ್ಕೊಬಿಡಿ, ಡೈರೆಕ್ಟ್ ಡಿ ಸಿ ಪಿ ಆಫೀಸ್ಗೆ ಹೊರಟೋಗ್ರಿ. ಅನ್ಯಾಯವನ್ನು ಮಾಡಿದ್ರೆ ಬೂಟಲ್ಲಿ ಹೊಡೆದು ಎಫ್ ಐ ಆರ್ ಹಾಕಿ ಒಳಗಾಗ್ತಾರೆ. ಎಲ್ಲ ನಾನ್ ಬೇಲೇಬಲ್ ಕೇಸಸ್ ಇಲ್ಲ, ಎಲ್ಲ ನಾನ್ ಬೇಲೇಬಲ್ ಕೇಸು ಮೂವತ್ತು ದಿನ ಜೈಲಾಗ ಜೈಲೇ ಎಲ್ಲ ಗತಿ. ಹಾಗಾಗಿ ದಯಮಾಡಿ ನಿಮ್ಗೆ ಯಾರು ಬರೋದು ಲಿಟಿಗೇಷನ್ನು, ಸಾವಿರಾರು ಜನ ಲಾಯರ್ ಆಫೀಸಲ್ಲಿ ಲಕ್ಷಾಂತರ ಜನ ಕ್ಲೈಂಟ್ಸ್ ಹೋಗ್ತಾರೆ. ನಮ್ಮಲ್ಲಂತೂ ಲಕ್ಷಾಂತರ ಹೆಕ್ಟೇರ್ಗಳಷ್ಟು ರೆವಿನ್ಯೂ ಸೈಟ್ಸನ್ನು ಮಾಡಿ ಬಿಟ್ಬಿಟ್ಟಿದ್ದಾರೆ. ಈಗ ಸಮಸ್ಯೆ ಏನಾಗುತ್ತೆ ಅಂದರೆ, ಜಾಗ ನಮ್ಮದು ತಮ್ಮದು ಅಂದಂಥ ಬಂದರದಲ್ಲಿ ಈ ಥರ ಕಾದಾಟಗಳಾಗೋದಿದೆಯಲ್ಲ, ಏನು ನೋಡಿ ಈಗ ಏನಾಗುತ್ತೆ ದೌರ್ಜನ್ಯಗಳು. ಈಗ ಅವ್ರು ಸರಿ ನಮ್ಮ ಸರಿ ಅಂತ ಹೇಳೋಕ್ಕಾಗಲ್ಲ. ನಾವು ಜಾಗ ರಿಜಿಸ್ಟರ್ ಆಗಿದೆ ನಮ್ಮದೇ, ನಮಗೆ ಬೇಕೇ ಬೇಕು ಅಂತ ನಾವು ಕೂತ್ಕೋತೀವಿ. ಮೂಲ ಆರ್ ಟಿ ಸಿ ತಗೊಂಬಂದ್ಬಿಟ್ಟವ್ರೆ. ಇದನ್ನು ನಾವೇನು ಹೇಳೋದು ಈಗ? ಇವೆಲ್ಲ ಏನಾಗುತ್ತೆ, ವಾದ ವಿವಾದಗಳು ಜಾಸ್ತಿ ಆಗ್ತಾ ಹೋಗ್ತದೆ. ಸ್ನೇಹಿತರೆ, ದಯಮಾಡಿ ಬಿ ಬಿ ಎಂ ಪಿ ಅಥವಾ ನಮ್ಮ ಬೆಂಗಳೂರು ಬೆಂಗಳೂರು ಗ್ರಾಮಾಂತರ ಪ್ರದೇಶಗಳಲ್ಲಿ ನೀವು ಸೈಟನ್ನು ಖರೀದಿ ಮಾಡುವಂಥ ಸಂದರ್ಭ, ಅದು ಬೆ ಬಿ ಬಿ ಎಂ ಪಿ ವ್ಯಾಪ್ತಿನಲ್ಲಿ ಆರ್ ಟಿ ಸಿಯನ್ನು ನಲ್ ಅಂಡ್ ವೈಡ್ ಮಾಡಿದ್ದಾರೆ. ಅದು ಬೆಲೆ ಇಲ್ಲ. ಆರ್ ಟಿ ಸಿಗೆ, ಎಮ್ ಆರ್ಗೆ, ಸ್ಕೆಚ್ಗೆ ಬೆಲೆ ಇಲ್ಲ. ಈಗ ಈಗ ನಾನು ಕಾನೂನು ಹೇಳ್ಬಿಟ್ಟಿದೆ. ಈಗ ಅವರು ಅದನ್ನು ನಲ್ ಅಂಡ್ ವೈಡ್ ಡಾಕ್ಯುಮೆಂಟ್ಸ್ನ ತಗೊಂಬರ್ತಾ ಇರೋದು. ಈಗ ಬಿ ಬಿ ಎಂ ಪಿಯಿಂದ ಸ್ಕೆಚ್ ಆದಮೇಲೆ ಇವ್ರ ಹೆಸರಿಗೆ ಡಾಕ್ಯುಮೆಂಟ್ಸ್ ಕ್ರಿಯೇಟ್ ಆಗಬೇಕು. ಈಗ ಇವ್ರ ಹೆಸ್ರಿಗೆ ಒಂದು ಸೇಲ್ ಡೀಡ್ ಆಗಬೇಕು. ಸೇಲ್ ಡೀಡ್ ಆದಮೇಲೆ ಈ ಖಾತಾ ಆಗಬೇಕು. ಬಿ ಬಿ ಎಂ ಪಿ ಈ ಖಾತಾ ಆದಮೇಲೆ ಆ ಜಾಗ ಅದಕ್ಕೆ ಬಂತು ಅಂತ ಅರ್ಥ. ಆ ಈ ಜಾಗಗಳೆಲ್ಲ ಅವ್ರ ಹೆಸರಿಗೆ ನೀವು ತಗೊಳ್ತಿರಲ್ಲ, ಅವ್ರ ಹೆಸ್ರಿಗೆ ಈ ಖಾತಾ ಆದಮೇಲೆ ನೀವು ಪರ್ಚೇಸ್ ಮಾಡಿ. ಈ ಖಾತಾ ಇಲ್ಲದ ಜಾಗಗಳನ್ನು ದಯಮಾಡಿ ಯಾರು ತಗೊಳ್ಳೇಬೇಡಿ. ಇದು ಸಾರ್ವಜನಿಕವಾಗಿ ನಾನು ಸೈಟ್ ತಗೊಳ್ಳೋರಿಗೆ ಒಂದು ರೆವಿನ್ಯೂ ಒಂದು ಡಾಕ್ಯುಮೆಂಟ್ ದಾಖಲಾತಿಯನ್ನು ನಾನು ಹೇಳ್ತಾ ಇದ್ದೀನಿ. ನೀವೇನಾರು ತಗೋಬೇಕು, ಅಕಸ್ಮಾತ್ ನಾವು ಈ ಖಾತೆ ಕೊಟ್ಟಿದ್ದೀನಿ, ಒಂದು ಹದಿನೈದು ದಿನ ಮೂವತ್ತು ದಿನ ಬಿಟ್ಟು ಬನ್ನಿ, ಒಂದು ಹತ್ತು ಲಕ್ಷ ಅಡ್ವಾನ್ಸ್ ಕೊಟ್ಬಿಡಿ ಅಂತಾರಲ್ಲ, ಎಲ್ಲ ಡೆವಲಪರ್ಸು, ರೆವಿನ್ಯೂ ಎಸ್ಟೇಟ್ ಡೆವಲಪರ್ಸ್ ಏನಿರ್ತಾರೆ, ರಿಯಲ್ ಎಸ್ಟೇಟ್ ಏಜೆನ್ಸಿಗಳು ಇದೇ ಕೆಲಸ ಮಾಡೋದು. ಇದೇನಾಗುತ್ತೆ, ಒಂದಷ್ಟು ರೆವಿನ್ಯೂ ಲೇಔಟ್ಸನ್ನು ಮಾಡಿ ಸಮಸ್ಯೆಗಳಾಗ್ತದೆ. ಹಂಗಾಗಿ ಸ್ನೇಹಿತರೆ, ಯಾರೇ ಆದ್ರೂ ಸಹ ಸ್ವಾಧೀನದಲ್ಲಿರಬೇಕು. ರೆವಿನ್ಯೂದು ಜಾಗ ಆಗಿರುವ ರೆವಿನ್ಯೂ ಆಗಿರಲಿ, ಕನ್ವರ್ಷನ್ ಆಗಿ ಆಗಿರಲಿ, ಈ ಖಾತಾ ಆಗಿದ್ದರೆ ಮಾತ್ರ ನೀವು ಜಾಗಗಳನ್ನು ತಗೊಳ್ಳಿ. ಇಲ್ಲ ಈ ಖಾತಾ ಅಲ್ಲದ ಜಾಗಗಳನ್ನು ದಯಮಾಡಿ ಯಾರು ಪರ್ಚೇಸೇ ಮಾಡಬೇಡಿ ಸ್ನೇಹಿತರೆ. Thank you.